ಒಂದು ದಿನ ಒಬ್ಬವ ಪತ್ರಿಕಾ ಮಾಧ್ಯಮದೊಳಗೆ ಸೇರಬೇಕು ಅಂತ ಒಂದು ಆಫೀಸಿಗೆ ಹೋದ. ಅಲ್ಲಿ ಇಂಟರ್ವ್ಯೂ ಅನ್ನು ಕೊಡ್ತಾನೆ. ಇಂಟರ್ವ್ಯೂ ಕೊಟ್ಟ ಮ್ಯಾಗ ಅವರು ನಿನಗೆ ನಾಲ್ಕು ದಿನ ಬಿಟ್ಟು ಬಾ ಹೇಳ್ತೀನಿ ಅಂತ ಹೇಳ್ತಾರ ಅವರು ಪತ್ರಿಕಾ ಹಿರಿಯರು. ವಾಪಸ್ ಹೋಗೋದಕ್ಕ ಒಂದು ಸೂಜಿ ಬಿದ್ದಿರ್ತದ ಕಾಲಕ್ಕೆ. ಇವ ಇಂಟರ್ವ್ಯೂ ಕೊಟ್ಟದವ ವಾಪಸ್ ಹಂಗ ಹೋಗುದಿಲ್ಲ, ಸೂಜಿನ ಎತ್ತಿ ಟೇಬಲ್ ಮ್ಯಾಗಿಟ್ಟು ಹೊಕ್ಕ. ಇದನ್ನ ನೋಡಿದ ಹಿರಿಯ ಪತ್ರಕರ್ತ ಕರೆದು ಇವತ್ತಿಂದನೇ ಜಾಯಿನ್ ಆಗು ಅಂತ ಹೇಳ್ದ. ಅವ ಅಂದ, ಅಲ್ಲ ಈಗರ ನಾಲ್ಕು ದಿನ ಆದ್ಮ್ಯಾಗ ಬಾ ಅಂದಿದ್ರಿ, ಇವತ್ತ ಜಾಯಿನ್ ಆಗನ್ನಕತ್ತೀರಲ್ಲ, ಏನಿದು ನಿಮ್ಮದು ಅರ್ಥ ಅಂತಂದ. ಅದಕ್ಕೆ ಅವ್ರು ಹಿರಿಯ ಪತ್ರಕರ್ತರಂದ್ರು, ಏನು ಸಣ್ಣ ಸೂಜಿ ಬಿದ್ದಿತ್ತಲ್ಲ, ನೋಡಾಕ ಸಣ್ಣದೇ ಐತಿ ಖರೆ, ಅದು ಅದು ಚುಚ್ಚಿದ್ರೆ ಬಹಳ ದೊಡ್ಡ ನೋವಾಗುತ್ತನ್ನೋ ಪರಿಜ್ಞಾನ ನಿನಗೈತಲ್ಲ, ಸಮಾಜದೊಳಗ ಸಣ್ಣ ಸಣ್ಣ ಸೂಜಿ ಭಾಳ ಅದಾವು, ಅದನ್ನ ಕಿತ್ತೊಗ್ಯಾಕ ನಿನ್ನಂತ ಪತ್ರಕರ್ತ ಬೇಕು ಬಾ ಅಂದ. ಸಮಾಜದೊಳಗ ದೊಡ್ಡ ದೊಡ್ಡ ಅಣುಕು ಡೊಂಕುಗಳನ್ನು ತಿದ್ದುವಾತ ಪತ್ರಕರ್ತನಲ್ಲ, ಸಣ್ಣ ಸಣ್ಣ ಇರ್ತಾವ, ಅದನ್ನ ಗುರುತಿಸಿ ಯಾವ ತಿದ್ದಿ ಇನ್ನೊಬ್ಬರಿಗೆ ನೋವು ಆಗಲಾರದಂಗ ತನ್ನ ಕಾರ್ಯವನ್ನ ಮಾಡ್ತಾನಲ್ಲ ಅವನೇ ನಿಜವಾದ ಪತ್ರಕರ್ತ. ಅದನ್ನ ನಾವು ನೆನಪಿಟ್ಕೋಬೇಕು. ಒಬ್ಬ ಎಲ್ಲ ಉಪನಿಷತ್ತುಗಳನ್ನ ಓದಿದ್ದ, ಎಲ್ಲ ವೇದಗಳನ್ನ ಓದಿದ್ದ, ಎಲ್ಲ ಗೀತೆಗಳನ್ನ ಓದಿದ್ದ, ಗೀತೆಯ ಅನುಸಾರವನ್ನ ಓದಿದ್ದ, ಎಲ್ಲ ಓದಿದ್ರು ಒಂದು ದಿನ ಆತ ಭಾಷಣ ಮಾಡಬೇಕಾದ್ರ ಒಬ್ಬ ಇಂಗ್ಲಿಷ್ ಒಳಗ ಪ್ರಶ್ನೆ ಮಾಡ್ತಾನೆ, sir you have read all the Bhagavad Gita, you have read Quran, you have read Bible, you have read everything, do you think you are knowledgeable person ಅಂತ ಒಬ್ಬ ಪ್ರಶ್ನೆ ಮಾಡ್ದ. ನೀವೆಲ್ಲ ಓದಿರಲ್ಲ, ಹಾಗಿದ್ರೆ ನೀವು ಜ್ಞಾನಿಗಳೇನು ಅಂತ ಪ್ರಶ್ನೆ ಮಾಡ್ದ ಒಬ್ಬ. ಅದಕ್ಕೆ ಅವ ಅಂದ, ಎಲ್ಲ ಓದಿದ್ನಲ್ಲ, ಎಲ್ಲ ಓದಿದ್ನಲ್ಲ, ವೇದ ಉಪನಿಷತ್ತು ಎಲ್ಲ ಓದಿದ ಉತ್ತರ ಕೊಡ್ತಾನ ಕಿಮ್ಮತ್ತಿಂದು, ನಾ ಜ್ಞಾನಿ ಅಲ್ಲ, ನಾ ಅಜ್ಞಾನಿ, ನಾ ಇನ್ನೂ ಓದುದು ಭಾಳ ಐತಿ, ನನ್ನ ದೊಡ್ಡ ಜ್ಞಾನಿ ಅಂತ ಚೇರ್ ಹಾಕಿ ಮ್ಯಾಕ್ ಕುಂದ್ರಸ್ಬೇಡ, ನಾ ಜ್ಞಾನಿ ಅಲ್ಲ, ಇನ್ನೂ ಓದುದು ಭಾಳ ಐತಿ ಅಂತ ಒಂದು ಉತ್ತರ ಕೊಟ್ಟ. ಅಲ್ಲಿದ್ದವರೆಲ್ಲ ಚಪ್ಪಾಳೆ ಹೊಡೆದ್ರು. ಯಾಕೆ ನೀವು ಚಪ್ಪಾಳೆ ಹೊಡಿತೀರಿ ಅಂತ ಜ್ಞಾನಿ ಕೇಳಿದಾಗ ಅವರಂದ್ರು, ಯಾವ ವ್ಯಕ್ತಿ ಎಲ್ಲವನ್ನ ಓದಿದಾನೆ, ಯಾವ ವ್ಯಕ್ತಿ ಉಪನಿಷತ್ತುಗಳನ್ನ ಕುಡ್ದಿದ್ದಾನೆ, ಯಾವ ವ್ಯಕ್ತಿ ಗೀತೆಯನ್ನ ಪಠನ ಮಾಡಿದಾನ, ಆ ವ್ಯಕ್ತಿ ನಾ ಏನೂ ಓದಿಲ್ಲ ಅನ್ನಕತ್ತಾನಲ್ಲ, ನಿಮ್ಮ ಒಳಗ ಅಹಂಕಾರ ಇಲ್ಲ, ನೀವು ಜ್ಞಾನಿ ಅಂತ ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಯಾಕೆ ಈ ಮಾತನ್ನ ಹೇಳಕತ್ತೀನಿ ಅಂತಂದ್ರ, ಪತ್ರಕರ್ತ ನಿಜವಾದ ಪತ್ರಕರ್ತ ಯಾರು ಅಂದ್ರ ಯಾರಿಗೆ ಅಹಂಕಾರ ಇಲ್ಲಲ್ಲ ಅವ ನಿಜವಾದ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ ಇದೆ. ಯಾರಿಗೆ ಸಮಾಜದೊಳಗ ಸೂಜಿಯನ್ನ ತಿದ್ದುವ ಕೆಲಸ ಅದಲ್ಲ ಅವ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ ಇದೆ. ಒಗ್ಗಟ್ಟಿನಿಂದ ಸಮಾಜವನ್ನ ಬದಲಾವಣೆ ಯಾರು ಮಾಡ್ತಾರಲ್ಲ ಅವನಿಗೆ ಪತ್ರಕರ್ತ ಆಗಲಿಕ್ಕೆ ಸಾಧ್ಯ ಇದೆ. ಅಲೆಕ್ಸಾಂಡರಿಗೆ ಒಬ್ಬ ಪ್ರಶ್ನೆ ಮಾಡ್ದ ಇಂಗ್ಲಿಷ್ ಒಳಗ, which is the best weapon in this world ಅಂತ ಪ್ರಶ್ನೆ ಮಾಡ್ದ. ಅಲೆಕ್ಸಾಂಡರ್ ಅಂದ, ಸ್ವಾಡ್ ಅಂದ, ಕತ್ತಿ ಅಂದ ಅಲೆಕ್ಸಾಂಡರ್. ಅಲ್ಲಿ ಕುಂತು ಒಬ್ಬ ಮಂತ್ರಿ ಹೇಳ್ತಾನ ಅಲೆಕ್ಸಾಂಡರ್ನಿಗೆ, ರಾಜರೇ, ನೀವು ಮಾತನಾಡ್ಬೇಕಾದ್ರೆ ತಪ್ಪು ಮಾತನಾಡಿರಿ. ನಿಜವಾದ ಅಸ್ತ್ರ, ನಿಜವಾದ ವೆಪನ್ ಈ ಸಮಾಜವನ್ನ, ಈ ಜಗತ್ತನ್ನ ಬದಲಾವಣೆ ಮಾಡೋದು, ಒಬ್ಬರನ್ನ ಬೀಳಿಸಿ ಇನ್ನೊಬ್ಬರನ್ನ ತರಿಸುವುದು, ಒಳ್ಳೆಯವರನ್ನ ಮೇಲಿರಿಸಿ ಕೆಟ್ಟವರನ್ನ ಕೆಳಗೆ ಬಿಡಿಸು ತಾಕತ್ತಿರುವುದು ನಿಮ್ಮ ಕತ್ತಿಗಲ್ಲ. ನಿಜವಾದ ವೆಪನ್ ಈ ಸಮಾಜವನ್ನ ಬದಲಾವಣೆ ಮಾಡೋದು ಕತ್ತಿ ಅಲ್ಲ, ಸುಮ್ಮನೆ ಒಂದ್ ಐದು ರೂಪಾಯಿ ಪೆನ್ ಅಂದ. ಸಮಾಜವನ್ನ ಬದಲಾವಣೆ ಮಾಡೋದು ನಿಮ್ಮ ಸ್ವಾಡ್ ಕತ್ತಿ ಅಲ್ಲ, ನನ್ನಲ್ಲಿರುವ ಐದು ರೂಪಾಯಿ ಪೆನ್ನು, ಇದನ್ನ ನಾ ಬರದ್ನಿ ಅಂದ್ರೆ ನಿನ್ನ ರಾಜ್ಯದವರೆಲ್ಲ ಓದಿ ನೀನ್ ಯಾರು ಅಂತ ಹೇಳ್ತಾರ. ನಿಜವಾದ ತಾಕತ್ತಿನ ಅಸ್ತ್ರ ಯಾವುದು ಅಂತಂದ್ರೆ ವೆಪನ್ ಅಲ್ಲ, ಬರೀ ಐದು ರೂಪಾಯಿ ಪೆನ್ ಅನ್ನೋ ಮಾತನ್ನ ಅಲೆಕ್ಸಾಂಡರ್ನಿಗೆ ಒಬ್ಬ ಮಂತ್ರಿ ಹೇಳ್ತಾನಂದ್ರ ನೀವೆಲ್ಲರೂ ನೆನಪಿಟ್ಕೋಬೇಕು, ಆ ಪೆನ್ನಿಗೆ ಎಷ್ಟು ಶಕ್ತಿ ಐತೆ ಅನ್ನೋದು ನಮಗೆ ಗೊತ್ತಬೇಕು, ಆ ಪೆನ್ನಿಗೆ ಎಷ್ಟು ತಾಕತ್ತೈತೆ ಅನ್ನೋದು ನಮಗೆಲ್ಲ ಗೊತ್ತಿರ್ಬೇಕು. ಆ ಸಣ್ಣ ಪೆನ್ ಎಷ್ಟು ದೊಡ್ಡ ಕೆಲಸ ಮಾಡ್ತೈತಿ ಅಂದ್ರ, ಇಲ್ಲಿ ಪದವಿ ಕಾಲೇಜ್ ಐತಿ, ಅಲ್ಲಿ ಕೂತ್ಕೊಳ್ಳಿಕ್ಕೆ ಡೆಸ್ಕ್ಗಳಿರ್ಲಿಲ್ಲ. ಪದವಿ ಕಾಲೇಜು ಗೌರ್ಮೆಂಟ್ ಒಳಗೆ ಕೂತ್ಕೊಳ್ಳಿಕ್ಕೆ ಡೆಸ್ಕ್ಗಳಿರ್ಲಿಲ್ಲ. ಯಾ ಬಹಳಷ್ಟು ಜನ ನಾವೆಲ್ಲ ನೋಡೋದನ್ನ ಬಂದಿದ್ವಿ, ಯಾರೂ ಮುಂದೆ ಬಂದಿರಲಿಲ್ಲ. ಅದಕ್ಕೆ ಯಾರು ಮುಂದೆ ಬರ್ತಾನಂದ್ರ ಸುಮ್ಮನೆ ಒಬ್ಬ ಎರಡು ಎಕರೆ ಇದ್ದ ರೈತ ಮುಂದೆ ಬಂದು ತಗೋರಿ ನನ್ನ ಪಗಾರದಾಗ ಅಂತಂದು ಎರಡು ನೂರು ಡೆಸ್ಕ್ ಕೊಡಿಸ್ತಾನಲ್ಲ, ಇದು ಸಮಾಜ ಕಟ್ಟುವ, ದೇಶ ಕಟ್ಟುವ ಕೆಲಸ. ತಗೋರಿ ನನ್ನ ಪಗಾರದೊಳಗ ಒಂದೇನು ಪಗಾರ ಹಬ್ಬಬ್ಬ ಅಂದ್ರೆ ಪಾಪ ಕಬ್ಬು ಹಾಕಿರ್ತಾನ, ಒಂದ್ ನಾಲ್ಕು ಲಕ್ಷ ರೂಪಾಯಿ ಉಳಿದಿರ್ತದ, ಆ ರೊಕ್ಕದೊಳಗ ನನ್ನ ಮಕ್ಕಳು ಕಲೀಲಿ ಅಂತ ಅಲ್ಲಿ ಡೆಸ್ಕ್ ಕೊಡಿಸ್ತಾನಲ್ಲ. ಇದನ್ನ ಈ ಸುದ್ದಿ ಅಲ್ಲೇ ಮುಚ್ಕೋತಿತ್ತಿದು, ಈ ಸುದ್ದಿ ಅಲ್ಲೇ ಮುಚ್ಚೋಗ್ತಿತ್ತು. ಇದನ್ನ ಹೊರಗೆ ತೆಗೆದು ಬರೆದು ನಾಲ್ಕು ಮಂದಿಗೆ ತಿಳಿಯೋ ಶಕ್ತಿ ನಿಮಗೆ ದೇವರು ಕೊಟ್ಟಾನಲ್ಲ, ಇದನ್ನ ಕರೆಕ್ಟ್ ಬಳಕೆ ಮಾಡಿದ್ರ ನಿಮಗಿಂತ ದೊಡ್ಡ ವ್ಯಕ್ತಿ ಸಮಾಜದೊಳಗೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ಪತ್ರಕರ್ತರಿಗೆ ಭಗವಂತ ಶಕ್ತಿ ಕೊಟ್ಟಾನ. ಅಂತ ಸಮಾಜವನ್ನ ತಿದ್ದುವ ಕೆಲಸ ನೀವೆಲ್ಲ ದಯವಿಟ್ಟು ಪತ್ರಕರ್ತರೆಲ್ಲರೂ ಸೇರಿ ಮಾಡ್ರಿ, ಒಗ್ಗಟ್ಟಿನಿಂದ ಮಾಡ್ರಿ. ನಿಮ್ಮ ಐದು ರೂಪಾಯಿ ಪೆನ್ ಬರೀ ಕಿಸೆದಾಗಿರ್ತೈತಿ, ಏನ್ ದೊಡ್ಡ ಮಹಾ ಅನ್ಕೋಬ್ಯಾಡ್ರಿ. ಈ ಕಿಸೆದಾಗಿರೋ ಐದು ರೂಪಾಯಿ ಪೆನ್ ಎಂತ ಕೆಲಸ ಮಾಡ್ತದಂದ್ರ, ಊರಾಗ ರಾಜ್ಯದಾಗಿರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನೇ ಕೆಲಸ ಮಾಡ್ಲಿ, ಸಣ್ಣ ಸಣ್ಣ ವ್ಯಕ್ತಿಗಳು ಏನೇ ಕೆಲಸ ಮಾಡ್ಲಿ, ಅವರನ್ನ ರಾಜ್ಯಕ್ಕ ದೇಶಕ್ಕ ಮುಟ್ಟಿಸುವ ತಾಕತ್ತು ಸ್ವಾಮಿಗೂ ಇಲ್ಲ, ಅದು ಪತ್ರಕರ್ತನಿಗೆ ಮಾತ್ರ ಐತೆ. ನಿಮ್ಗೆಲ್ಲ ಅದು ನೆನಪಿಟ್ಕೋರಿ. ಆ ಶಕ್ತಿ ನಿಮಗ್ ಕೊಟ್ಟಿದಾನಲ್ಲ, ಒಳ್ಳೆಯ ಕಾರ್ಯಕ್ಕ ಸದ್ಬಳಕೆಗೆ ನಿಯತ್ತಿಂದ ನಮ್ಮ ಕೆಲಸವನ್ನ ನಾವು ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ ತಮಗೆಲ್ಲರಿಗೂ ಖಾಸ್ಕತ ವಿರಕ್ತ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಿ. ನಾನು ಮುಂದೆ ಹೋಗ್ಬೇಕಾಗಿತ್ತು ಮೈಸೂರು. ಇವತ್ತು ನಾಳೆ ನಂದು ಸಿ ಇ ಟಿ ಅಪ್ಲಿಕೇಶನ್ ಇರೋದ್ರಿಂದ ಮಾನಸ ಗಂಗೋತ್ರಿ ಒಳಗ ಅಜ್ಜರಿಗೆ ಹೇಳಿದೆ ನಾನು, ನಿಮ್ಮ ಮೊದಲಿರ್ತಾವ ಗದ್ದಲಗಳು, ಆದ್ರೆ ಅನಿವಾರ್ಯ ರೀ ಕಾರ್ಯಕ್ರಮ ಮುಗಿಸ್ಕೊಳ್ರಿ ಅಂತ ಹೇಳಿದ್ರು. ಬಹಳಷ್ಟು ಕುಂತಿದ್ದು.